Hi friends, welcome back to my YouTube channel Gayathri cooking videos and ವ್ಲಾಗ್ಸ್ಗೆ ಸ್ವಾಗತ ಸ್ನೇಹಿತರೆ. ಬನ್ನಿ, ಇವಾಗ ಸಮಯ ಬಂದು 6 ಗಂಟೆ ಆಗಿದೆ. ಇವಾಗ ನಮ್ಮ ಮಾರ್ನಿಂಗ್ ರೊಟೀನ್ನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀವಿ. ನಾವಿಲ್ಲಿ ಚೆನ್ನಾಗಿದ್ದೀವಿ. ಇವತ್ತು ಏನಪ್ಪ ಅಂದರೆ, ಇವತ್ತಿನ ವ್ಲಾಗನ್ನು ನಾವೀಗ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಇವಾಗ ನಾನು ಲೆಮನ್ ನೀರು ಕುಡಿದು ನೆಕ್ಸ್ಟ್ ನಾನು ಕುಕ್ ಮಾಡುವಂಥ ಮನೆಗೆ ಹೋಗ್ಬೇಕು ಸ್ನೇಹಿತರೆ. ಹಂಗಾಗ್ಬಿಟ್ಟು ನಾನು ಸ್ವಲ್ಪ ಟೈಮ್ ಒಳಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಫ್ರೆಶ್ ಅಪ್ ಆಯಿತು, ದೇವ್ರ ಪೂಜೆ ಆಯಿತು, ಸ್ನಾನ ಆಯಿತು.
ಫ್ರೆಂಡ್ಸ್, ಇವಾಗ ನಾನು ಕುಕ್ ಮಾಡುವಂಥ ಮನೆಗೆ ಹೋಗಿ ಬಂದ್ಬಿಟ್ಟು ಇವಾಗ ರೆಡಿಯಾಗಿ ಎಲ್ಲಿಗೆ ಹೊರಟಿದ್ದಾಳೆ ಗಾಯತ್ರಿ ಅಂತ ಕೇಳ್ಬೋದು. ಹೌದು, ಎಸ್ ಸ್ನೇಹಿತರೆ, ನಾವು ಇವತ್ತು ಮಲ್ಲಪ್ಪನ ಗುಡಿಯಲ್ಲಿ, ಅಂದರೆ ಹೊಸ ಮಲ್ಲಪ್ಪನ ಗುಡಿಯಲ್ಲಿ ಮಾರಮ್ಮನ ಗುಡಿ ಓಪ್ನಿಂಗ್ ಇದೆ ಸ್ನೇಹಿತರೆ. ಹಾಗಾಗ್ಬಿಟ್ಟು ನಮ್ಮ ಮಗಳು ಕೊಟ್ಟಿದ್ದೀವಲ್ಲ, ನಮ್ಮ ಭಾವನ ಮಗಳನ್ನ ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಅವರು ಇನ್ವೈಟ್ ಮಾಡಿದ್ದಾರೆ. ಬನ್ನಿ ಬನ್ನಿ ಆಂಟಿ ನಮ್ಮೂರಿಗೆ ಅಂತ ಹೇಳ್ಬಿಟ್ಟು ಇನ್ವೈಟ್ ಮಾಡಿದರು. ಹಾಗಾಗ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ ಸ್ನೇಹಿತರೆ. ನಮ್ಮ ಅಕ್ಕಂದಿರು ಹಾಗೆ ನಾವೆಲ್ಲ ಬೇರೆ ಆಟೋದಲ್ಲಿ ಹೋಗ್ತಾ ಇದ್ದೀವಿ, ನಮ್ಮ ಆಟೋದಲ್ಲಿ ಹೋಗ್ತಾ ಇಲ್ಲ ಸ್ನೇಹಿತರೆ. ಫೈನಲಿ ನಾವೀಗ ಊರು ಇನ್ನೇನು ತಲುಪಿದ್ವಿ ಸ್ನೇಹಿತರೆ. ಬನ್ನಿ ನೋಡಿ, ಇವಾಗ ದೇವಸ್ಥಾನದ ಹತ್ರ ಒಳಗಡೆ ಇದ್ದೀವಿ. ಎಷ್ಟು ಚಂದ ಅರೇಂಜ್ಮೆಂಟ್ಸ್ ಮಾಡವ್ರೆ ಪಾಪ. ಊಟದ್ದು ಎಲ್ಲದು ಭಾರಿ ಚೆನ್ನಾಗಿ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ ಸ್ನೇಹಿತರೆ. ಬಟ್ ಏನು ಆಗಿದೆ ಅಂದರೆ ಮಳೆ ಮೋಡ ಆಗಿದೆ, ಹಂಗಾಗಿ ಏನೋ ಅನ್ನೋ ಭಯ ಕೂಡ ಇದೆ ಸ್ನೇಹಿತರೆ. ಹೇಗೆ ಯಾಕಪ್ಪ ಅಂದರೆ ಪಾಪ ದೇವಸ್ಥಾನದ ಹತ್ರ ತುಂಬಾ ಜನ ಸೇರಿದ್ದಾರೆ ಸ್ನೇಹಿತರೆ. ತುಂಬಾ ಎಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ದೇವಸ್ಥಾನದ ಒಳಗಡೆ ನಾವು ಬಂದಿದ್ದೀವಿ. ಇಷ್ಟು ನಾನು ಇಲ್ಲಿ ಎಷ್ಟು ನಮಗೆ ಕವರ್ ಆಗುತ್ತೋ ಹಾಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಬಟ್ ಜನರು ನೂಕು ನುಗ್ಲಿರುವಂಥ ಕಾರಣ ತುಂಬಾ ಜನ ಸೇರಿತ್ತು. ಹಾಗಾಗ್ಬಿಟ್ಟು ನನಗೆ ವಿಡಿಯೋ ಮಾಡಲಿಕ್ಕೆ ನೂಕು ನುಗ್ಲಾಯಿತು ಸ್ನೇಹಿತರೆ. ಹಂಗಾಗ್ಬಿಟ್ಟು ಜಾಸ್ತಿ ಫುಲ್ ಕವರಾಗಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಇವಾಗ ದರ್ಶನ ಎಲ್ಲ ಮಾಡಿಬಿಟ್ಟು ಹೊರಗಡೆ ಬಂದ್ವಿ ಸ್ನೇಹಿತರೆ. ನೋಡಿ ಜನ ಎಲ್ಲ ಈ ಕಡೆ ನಾನು ತೆಗ್ದಿದ್ದೀನಿ, ಆ ಕಡೆ ಫುಲ್ಲು ತೆಗ್ದಿಲ್ಲ. ಆ ಕಡೆ ಫುಲ್ಲು ರಶ್ ಇತ್ತು ಸ್ನೇಹಿತರೆ. ಹಂಗಾಗ್ಬಿಟ್ಟು ಆ ಕಡೆ ನಾನು ವಿಡಿಯೋನ ಮಾಡಿಲ್ಲ. ಮಳೆ ಫುಲ್ಲು ಬಂತು ಸ್ನೇಹಿತರೆ. ಮಳೆ ಬಂದಿದ್ದನ್ನ ನನಗೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಏನಕ್ಕಪ್ಪ ಅಂದರೆ ನಾವು ಒಳಗಡೆ ಹೋಗಿದ್ವಿ, ಹಂಗಾಗ್ಬಿಟ್ಟು ನಾವು ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ನೋಡಿ ಪಾಪ ಟೇಬಲೆಲ್ಲ ಹಾಕಿದ್ರು. ಊಟದ ವ್ಯವಸ್ಥೆ ಭಾರಿ ಚೆನ್ನಾಗಿತ್ತು ಸ್ನೇಹಿತರೆ. ಎಲ್ಲ ಫುಲ್ಲು ಅಡುಗೆ ಎಲ್ಲ ಬಂದು ಭಾರಿ ಸೂಪರಾಗಿ ಅಡುಗೆ ಮಾಡಿಸಿದ್ರು. ಏನಪ್ಪ ಅಂದರೆ ಗೋಧಿ ಹುಗ್ಗಿ ಹಾಗೆ ಜಿಲೇಬಿ, ಮೈಸೂರು ಪಾಕು, ಗೋಧಿ ಪಾಯಸ ಹಾಗೆ ಅನ್ನ, ಸಾಂಬಾರು, ಮಿರ್ಚಿ ಎಲ್ಲನೇ ಎಷ್ಟು ತುಂಬ ಚೆನ್ನಾಗಿ ಅಡುಗೆನ ಮಾಡಿಸಿದ್ರು ಸ್ನೇಹಿತರೆ. ಪಾಪ ಫಸ್ಟೆಲ್ಲ ಬಾಟಲ್ ವ್ಯವಸ್ಥೆ ಕೂಡ, ನೀರಿನ ಬಾಟಲ್ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿದರು. ಫಸ್ಟೆಲ್ಲ ಟೇಬಲ್ ಮೇಲೆ ಕೂರಿಸಿ ಊಟಕ್ಕೆ ಹಾಕಿದ್ದಾರೆ. ನಂತರ ಮಳೆ ಬಂದ ನಂತರ ಬಫೆ ಸಿಸ್ಟಮ್, ಅಂದರೆ ನೀಡ್ಸ್ಕೊಂಬಂದು ಊಟ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ ಸ್ನೇಹಿತರೆ. ನೋಡಿ ಅಲ್ಲಿ ರಾಶಿ ಬಿದ್ದಿದೆ, ಬಾಟಲ್ ರಾಶಿ.
ಹಂಗಾಗ್ಬಿಟ್ಟು ಎಲ್ಲರೂ ನೋಡಿ ನಾವು ಎಲ್ಲರೂ ಪ್ರಸಾದವನ್ನು ಮಾಡಬೇಕು, ಊಟ ಮಾಡ್ಬೇಕಂತೇಳ್ಬಿಟ್ಟು ಹಾಕ್ಸ್ಕೊಂಬಂದು ಅಲ್ಲಿ ನಿಂತ್ಕೊಂಡು ಜನ ಊಟ ಮಾಡ್ತಾವ್ರೆ. ನಾನು ಕೂಡ <coughs> ನಾವು ಮನೇಲಿ ಸ್ವಲ್ಪ ಊಟ ಮಾಡಿದ್ವಿ. ಹಾಗಾಗ್ಬಿಟ್ಟು ಸ್ವಲ್ಪನೇ ಪ್ಲೇಟಿಗೆ ಪಾಯಸ ಹಾಗೆ ಮಿರ್ಚಿಯನ್ನು ಅಷ್ಟೇ ಹಾಕ್ಸ್ಕೊಂಡು ನಾವು ಪ್ರಸಾದವನ್ನು ಊಟ ಮಾಡಿದ್ವಿ ಸ್ನೇಹಿತರೆ. ಇನ್ನೇನು ಸಮಯ ಆಯಿತು ಸ್ನೇಹಿತರೆ. ಇಲ್ಲಿ ನಾವು ಊಟ ಮುಗಿಸ್ಬಿಟ್ಟು ಇನ್ನೇನು ಆಟ ನೋಡಿಬಿಟ್ಟು ಮನೆಗೆ ಹೋಗೋದೇ ಇನ್ನೇನು. ಇವಾಗ ನಾವು ಮನೆಗೆ ಬಂದ್ವಿ ಸ್ನೇಹಿತರೆ. ಮನೆಗೆ ಬಂದುಬಿಟ್ಟು ಹಾಗೆ ಫ್ರೆಶ್ ಅಪ್ ಆಗಿ ದೃತಿ ಹಾಗೆ ಅವ್ರ ಮಮ್ಮಿ, ದೊಡ್ಡ ಮಮ್ಮಿ ನಮ್ಮನ್ನು ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ, ಅವರು ಧೃತಿಯವ್ರ ದೊಡ್ಡ ಮಮ್ಮಿ ಇದ್ದಾರಲ್ಲ, ಅವ್ರ ಆಂಟಿಯವ್ರ ಮನೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಧೃತಿಗೆ ಅಜ್ಜಿ ಮನೆ ಸ್ನೇಹಿತರೆ. ಏನಕ್ಕಪ್ಪ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ, ಅವರು ಊರಿಗೆ ಹೋಗಿದ್ರು ಸ್ನೇಹಿತರೆ. ಹಂಗಾಗ್ಬಿಟ್ಟು ಗಿಡಕ್ಕೆ ನೀರನ್ನು ಹಾಕ್ಬಿಟ್ಟು ಬರೋಣ ಅಂತಂದು ಹೇಳ್ಬಿಟ್ಟು ನನಗೆ ಹಾಗೆ ತೋಟನ ಕೈ ತೋಟನ ಯಾವ ರೀತಿ ಅಲ್ಲಿ ಮನೆ ಹತ್ರ ಕಾಂಪೌಂಡ್ ಒಳಗಡೆ ಮಾಡಿದ್ದಾರೆ ಅಂತೇಳ್ಬಿಟ್ಟು ತೋರಿಸ್ಲಿಕ್ಕೆ ಅಂತೇಳಿ ನನ್ನ ಅವ್ರು ಕರ್ಕೊಂಡು ಹೋದರು. ಫೈನಲಿ ನಿಂಬೆಹಣ್ಣು ಒಂದು ಮರ ಇದೆ ಸ್ನೇಹಿತರೆ. ನಿಂಬೆಹಣ್ಣು ಎಷ್ಟು ಚಂದನೆ ಯೆಲ್ಲೋ ಕಲರಾಗಿ ಹಣ್ಣಾಗಿ ಬಿಟ್ಟು ಜಗ್ಗಿ ತುಂಬಾ ಬಿಟ್ಟಿದ್ವು. ನಾವು ಮರನ ಗಿಡನ ಅಲ್ಲಾಡಿಸಿದಾಗ ಒಂದೆರಡು ಬಿದ್ವು. ಹಂಗಾಗ್ಬಿಟ್ಟು ಅದನ್ನು ಧೃತಿ ಮತ್ತು ತಗೊಂಡ್ಲು. ಈ ಕಡೆ ನೋಡಿ ಬದನೆಕಾಯಿ ಗಿಡ ಎಷ್ಟು ಚಂದ ಹಾಕಿದ್ದಾರೆ, ಒಂದು ರೋಗನೂ ಇಲ್ಲ ಬದನೆಕಾಯಿ ಗಿಡಕ್ಕೆ. ಹಂಗಾಗ್ಬಿಟ್ಟು ಒಂದು 8-10 ಬದನೆಕಾಯಿನ ಮೊನ್ನೆ ಹರ್ಕೊಂಡಿದ್ಲು ನೇತ್ರ, ತೋರಿಸ್ತಾ ಇದ್ದಾಳೆ ನೋಡಿ ಎಷ್ಟು ಚಂದ ಅದಾವೆ ಬದನೆಕಾಯಿ. ನಾವು ಈಗ ಮನೆ ಹತ್ರನೇ ಕೈ ತೋಟ ಅಂತ ಮಾಡ್ಕೊಂಡಿವಿ ಅಂದರೆ ನಾವು ಏನು ಬೇಕಾದರೂ ಹಾಕ್ಕೋಬೋದು ಸ್ನೇಹಿತರೆ. ನಾವು ಪಲ್ಯ ಹಾಗೆ ಸೊಪ್ಪು ಹಾಗೆ ನಮ್ಗೆ ಬೇಕಾಗಿರ್ತಕ್ಕಂಥ ಸಣ್ಣ ಪುಟ್ಟವೇ ಏನು ಬೇಕು ನಮಗೆ, ಕೊತ್ತಂಬರಿ ಹಾಗೆ ಕರಿಬೇವು ಹಾಗೆ ಮೆಂತ್ಯ ಸೊಪ್ಪು ಆಗಿರ್ಬೋದು, ಪಾಲಕ್ ಉಳ್ಚಿಕ್ಕ ಆಗಿರ್ಬೋದು, ಹಾಗೆ ಬದನೆಕಾಯಿ ಬೆಂಡೆಕಾಯಿ ಏನು ಬೇಕಾದರೂ ನಾವು ಹಾಕ್ಕೋಬೋದು ಸ್ನೇಹಿತರೆ. ಒಟ್ಟಲ್ಲಿ ಮಣ್ಣು ಚೆನ್ನಾಗಿರಬೇಕು ಸ್ನೇಹಿತರೆ. ಮಣ್ಣು ಚೆನ್ನಾಗಿತ್ತಂದರೆ ನಾವು ಏನು ಬೇಕಾದ್ರೂ ನಾವು ಹಾಕ್ಕೋಬೋದು ಸ್ನೇಹಿತರೆ. ಹಂಗಾಗ್ಬಿಟ್ಟು ಅವ್ರು ಹದವಾಗಿ ಎಲ್ಲ ಚಂದ ಮಾಡಿದ್ದಾರೆ ಮನೆ ಹತ್ರನ. ಹಂಗಾಗ್ಬಿಟ್ಟು ಅವರು ಗಿಡಗಳೆಲ್ಲನೇ ತುಂಬ ಚೆಂದಾಗಿ ಬಂದಿದ್ದಾವೆ ಸ್ನೇಹಿತರೆ. ಇವಾಗ ದೃತಿ ಅವ್ರ ಮಮ್ಮಿನ ಎತ್ಕೋ ಎತ್ಕೋ ಅಂತ ಕಾಡಿಸ್ತಾ ಇದ್ದಾಳೆ ಸ್ನೇಹಿತರೆ. ನೋಡಿ ಇದೇ ನಿಂಬೆ ಗಿಡ, ನಿಂಬೆಹಣ್ಣು ಎಷ್ಟು ತುಂಬಾ ಬಿಟ್ಟಿದ್ದಾವೆ ನಿಂಬೆಕಾಯಿ ಹಾಗೆ ನಿಂಬೆ ಗಿಡ. ಏನಪ್ಪ ಅಂದರೆ ಇವು ಚಟ್ನಿಗೂ ಹಾಕ್ಬೋದು, ಅಷ್ಟಕ್ಕೊಂದು ಕಾಯಿ ಬಿಟ್ಟಿದ್ವು ಸ್ನೇಹಿತರೆ. ನಾ ಏನಂದರೆ ಒಂದು 8-10 ಕಾಯಿಗಳನ್ನು ಅಷ್ಟೇ ಹರ್ಕೊಂಡೆ, ಸಾಕು ನಿಂಬೆಹಣ್ಣು ನಮಗೆ ಅಂತ ಹೇಳ್ಬಿಟ್ಟು. ನೋಡಿರಿ ಇವಾಗ ಅಲ್ಲಾಡಿಸ್ತಾ ಇದ್ದಾಳೆ ನೇತ್ರ ಕೊಂಬೆಗಳನ್ನ ಹಿಡ್ಕೊಂಡು. ಅದು ಅಲ್ಲಾಡಿಸ್ದಂಗೆಲ್ಲ ಸ್ನೇಹಿತರೆ ನಿಂಬೆಹಣ್ಣು ರಪ್ಪ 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 ಅಂತಲೇ ಬೀಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಹಣ್ಣಿಗೆ ಬಂದಿರುತ್ತಲ್ಲ ಸ್ನೇಹಿತರೆ, ಮಾಗಿದ ನಿಂಬೆಹಣ್ಣು ಮಾತ್ರನೇ ಬೀಳುತ್ತೆ, ಗಟ್ಟಿ ಇರೋದು ಬೀಳೋದಿಲ್ಲ. ಹಾಗಾಗ್ಬಿಟ್ಟು ನೇತ್ರ ಅಲುಗಾಡಿಸ್ತಾವಳೆ. ನಾನು ನಿಂಬೆಹಣ್ಣು ಒಂದು 5-6 ಬಿದ್ದು ಸ್ನೇಹಿತರೆ, ಹಂಗಾಗ್ಬಿಟ್ಟು ತಗೊಂಡೆ ನಾನು. ಎಷ್ಟು ಚಂದನೇ ಇದ್ದು ಅದರಲ್ಲಿ ಕೈ ತೋಟದಲ್ಲಿ ಹಾಕಿರ್ತಕ್ಕಂಥ ನಿಂಬೆಹಣ್ಣು ಹಾಗೆ ನಿಂಬೆ ಎಲೆ ಸ್ನೇಹಿತರೆ. ನಾವು ಟೀ ಮಾಡ್ತಾಯಿದ್ದೀವಿ ಅಂದರೆ ನಿಂಬೆ ಗಿಡದ ಎಲೆಯನ್ನು ತಗೊಂಡು ಹೋಗ್ಬಿಟ್ಟು ಫೈನಲಿ ನಾವೇನು ಟೀ ಸೋಸ್ತಾ ಇದ್ವಲ್ಲ ಆವಾಗ ಹಾಕ್ಕೊಂಡು ಕುಡಿದ್ರೆ ಟೀನೇ ತುಂಬಾ ಚಂದವಾಗಿರುತ್ತೆ ಸ್ನೇಹಿತರೆ ಟೀ ಕುಡಿಲಿಕ್ಕೆ. ನೀವು ಕೂಡ ಏನು ಟೀ ಮಾಡ್ಕೊಳ್ತೀರಲ್ಲ ಆವಾಗ ನಿಂಬೆ ಹಣ್ಣು ಸಿಗಲಿದ್ರೆ ಸ್ನೇಹಿತರೆ ನಿಂಬೆ ಗಿಡದ ಎಲೆಯನ್ನು ತಗೊಂಡು ಹೋಗ್ಬಿಟ್ಟು ಆ ಟೀಗೆ ಹಾಕಿ ಕುದಿಸ್ಕೊಂಡು ಕುಡೀರಿ ಸ್ನೇಹಿತರೆ. ಸೂಪರಾಗಿ ಟೇಸ್ಟ್ ಇರುತ್ತೆ. ಹಾಗೆ ಒಂಥರ ಫ್ಲೇವರೇ ತುಂಬ ಚಂದವಾಗಿ ನಿಮಗೆ ಅದರ ಅನುಭವ ಆಗುತ್ತೆ ನೋಡಿ. ಇವಾಗ ನಿಂಬೆಹಣ್ಣು ಫೈನಲಿ ದೃತಿ ಆರಿಸ್ಕೊತಾವಳೆ. ನಾನು ಕೂಡ ಒಂದು 4-5 ತೊಗೊಂಡೆ ಸ್ನೇಹಿತರೆ. ಮನೆ ಹತ್ರ ಏನು ಮಾಡಲಿಕ್ಕೂ ಚಂದ ಅಂದರೆ ಸ್ಪೇಸ್ ಇರಬೇಕು ಸ್ನೇಹಿತರೆ. ಖಾಲಿ ಸ್ಪೇಸ್ ಇತ್ತು ಅಂದರೆ ಏನು ಬೇಕಾದರೂ ನಾವು ಗಿಡಗಳನ್ನು ಹಾಕೋಬೋದು. ಯಾವ ತುಳಸಿ ನಮಗೆ ನೆಗಡಿ ಕೆಮ್ಮು ಆಗುತ್ತದೆ ಅಂದರೆ ಹೆಚ್ಚಿಗೆ ಪ್ರಮಾಣದಲ್ಲಿ ನಾವು ಹಾಕ್ಕೊಂಡ್ರೆ ತುಳಸಿಯನ್ನು ನಾವು ಕಷಾಯ ಟೈಪು ಮಾಡಿಕೊಂಡು ಕುಡಿಬೋದು. ಹಾಗೆ ಯಾವ ಬೇಕಾದರೂ ನಾವು ನೋಡಿ ನಿಂಬೆಹಣ್ಣು ಎಷ್ಟು ಚಂದ ಕಲರ್ ಉಂಟು ನೋಡಿ, ಫುಲ್ಲು ಮಾಗಿದೆ ನಿಂಬೆಹಣ್ಣು, ಎಷ್ಟು ಚಂದ ಇದೆ. ಇವಾಗ ನಾನು ಏನಕ್ಕಪ್ಪ ಅಂದರೆ ಸಾಯಂಕಾಲ ಈವ್ನಿಂಗ್ ಆಗಿರೋದ್ರಿಂದ ಒಂದು 4:30 5 ಗಂಟೆ ಆಗಿತ್ತು. ಹಂಗಾಗ್ಬಿಟ್ಟು ಆಗಿತ್ತಲ್ಲ ಸ್ನೇಹಿತರೆ, ಜರ್ನಿ ಮಾಡಿ ಬಂದು ಹಂಗಾಗ್ಬಿಟ್ಟು ನಾವು ಇಲ್ಲಿ ಬಂದರೆ ಸ್ವಲ್ಪ ಇವಳ ಜೊತೆ ಆಟ ಆಡ್ದಂಗೆ ಆಗುತ್ತೆ. ಹಾಗೆ ಅವ್ರ ಅಜ್ಜಿಯರು ಊರಲ್ಲಿ ಇಲ್ಲದ್ರಿಂದ ಧೃತಿ ಹಾಗೆ ಅವ್ರ ಮಮ್ಮಿ ಬಂದ್ಬಿಟ್ಟು ಸ್ವಲ್ಪ ಕಸವನ್ನು ಗುಡಿಸ್ಬಿಟ್ಟು ಹಾಗೆ ಗಿಡನ ಗಿಡಕ್ಕೆಲ್ಲ ನೀರು ಬಿಟ್ಬಿಟ್ಟು ಹೋಗೋಣ ಅಂತಂದು ಹೇಳಿದರು. ಹಾಗಾಗ್ಬಿಟ್ಟು ನನಗೂ ಒಂದು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಈವ್ನಿಂಗು ಅಂತ ಹೇಳ್ಬಿಟ್ಟು ನಾನು ಬಂದೆ ಸ್ನೇಹಿತರೆ ಧೃತಿ ಅಜ್ಜಿ ತೋಟಕ್ಕೆ.
ಒಟ್ಟು ಹಿಂಗೆ ಆಗಾಕ ಬಿಡ್ಬಾರ್ದು ಕಕ್ಕಿ, ಗಿಡನೇ ಬೆಳೆ ಅಲ್ಲ
ಅಲ್ಲ. ನೋಡು, ಈ ಥರ ಆಗಕ್ಕೆ ಬಿಡಂಗಿಲ್ಲ, ಇದನ್ನ ಚೂಟು ಬಿಡ್ಬೇಕು. ಚೂಟಿದ್ರೆ ಚಂದ ಬರ್ತೈತಿ.
ಇಲ್ಲಿ ನೋಡಿ, ಚೂಟರದ ಪೂಜೆ ಮಾಡ್ತಾರೆ ಮತ್ತೆ ಅದು.
ಹೌದು, ನಾವು ದೊಡ್ಡರು ಬಿಟ್ಬಿಡ್ತೀವಿ ನೋಡು.
ಇಲ್ಲಿ ನೋಡಿ, ಅಷ್ಟು ಎಲ್ಲ ಎಷ್ಟನೇ ಇರಲಿ ಚೂಟು ವಾರಲ್ಲದ ದಿನ ನಾನು ಹಿಂಗೆ ಮಾಡ್ತೀನಿ.
ನೋಡು ಅದಲ್ಲ. ಎಲ್ಲೈತೆ ಮೊಗ್ಗು ಇದ್ರಾಗ? ತಾವರೆ ಮೊಗ್ಗು ತೋರಿಸು. ತಾವರೆ ಮೊಗ್ಗು ನೋಡಿ ಸ್ನೇಹಿತರೆ, ತಾವರೆ ಮೊಗ್ಗು ಎಷ್ಟು ಚಂದ ಐತಲ್ಲ.
ಅಳ್ಳಿತ್ತೆ ಎಷ್ಟು ಚಂದ
ಅಳ್ಳಿತಾ ಆಲ್ರೆಡಿ?
ಅಳ್ಳಿತ್ ಮೊನ್ನೆ ಊರಿಗೆ ಹೋಗ್ತಾರ. ಇಲ್ಲ ಇನ್ನು ಮೊಗ್ಗು ಇವಾಗಿದ್ದು.
ಹ್ಞೂ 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 ನೀರಾಗ ಇರ್ಬೇಕಲ್ಲ ನೇತ್ರ ಅದು. ಹ್ಞೂ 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 ಮಣ್ಣು ಐತಾ ಅಡ್ಯಾಗ?
ನೀರಾಗೆ ಇರ್ಬೇಕು. ಬರೀ ನೀರು ಅದು.
ಹ್ಞೂ, ಮಣ್ಣ ಓ ಹೌದು, ಅದೇನು ಅದರದ್ದೇ.
ಇಂಥದ್ದು ಹಿಂಗೆ ಅದು ಹಿಂಗೆ.
ಹೌದು ಹೌದು ಹೌದು. ಧೃತಿಮಾ, ಈ ಕಡೆ ತೋರಿಸು ಧೃತಿ, ಹೂ ಹಿಡ್ಕ ಹಿಂಗ. ಈ ಕಡೆ ನೋಡು, ಈ ಕಡೆ ನೋಡು, ನಾನು ನೋಡು ಪುಟ, ನಿನ್ನ ಯಾವ ಹೂವು ಅದು ಧೃತಿಮ? ಯಾವ ಹೂವು? ದಾಸವಾಳ. ಚಂದ ಉಂಟು ದಾಸವಾಳ ನೋಡು, ಎಷ್ಟು ಚಂದ ಇದೆಯಲ್ಲ ದಾಸವಾಳ. ನಾನಿವಾಗ ಧೃತಿ ಮಾರ್ ತೋಟಕ್ಕೆ ಹಾಕಿದೆ ಮಾಡ್ಬಿಟ್ಟು ನಾವು ತೋಟನೇ ಹತ್ರ ನಿನ್ನ ಮಗಳದೇ ಈಗಿದೆ.
ಹಾಯ್ ಮಾಡಿ ಧೃತಿ. ಎಲ್ಲಿಗೆ ಬಂದೀವಿ ನಾವೀಗ? ನೀವು ತೋಟಕ್ಕೆ ಬಂದಿರಾ? ನಿಮ್ಮ ತೋಟಕ್ಕಾ? ನಿಮ್ಮ ತೋಟಕ್ಕೆ ಬಂದಿರಲ್ಲ? ಎಲ್ಲಿ ಬಂದಿರ ಧೃತಿ? ನೇತ್ರ, ನಿಮ್ಮ ತೋಟಕ್ಕೆ ಬಂದಿರಾ? ನಿಮ್ಮ ತೋಟದಲ್ಲಿ ಏನೇನಿದಾವೆ? ನಿಂಬೆಹಣ್ಣು ಕಿತ್ಕೊಂಡಿಯಲ್ಲ? ಹ್ಞೂ ಹ್ಞೂ ಹೆಂಗಿಟ್ಟಾಳು ನೋಡಿ ನಿಂಬೆಹಣ್ಣು, ಎಷ್ಟು ಚಂದ ಇಟ್ಟಾಳು ಧೃತಿಮ್ಮ. ಅವ್ರ ನಿಂಬೆಹಣ್ಣಿನ ಗಿಡದಲ್ಲಿ ಇದ್ದುದು ಬಹು ಭಾರಿ ಧೃತಿ. ಹ್ಞೂ ಹ್ಞೂ ಹಾಯ್ ಮಾಡ್ತಾಳೆ ನೋಡಿ ಸ್ನೇಹಿತರೆ. ಹಾಯ್ ತೋರ್ಸು. ನೀರೆಲ್ಲಿದಾವು? ಐ, ನೀರು ಬೀಳಾಕತ್ತಾವಲ್ಲ. ಹ್ಞೂ ಹೌದು ಧೃತಿಮ್ಮ, ನಿಂಗೆ ಗಿಡಕ್ಕೆಲ್ಲ ನೀರು ಬಿಟ್ಟು ಹೋಗ್ತೇನೆ ಈಗ ಮಮ್ಮಿ ಜೊತೆಗೆ ಬಿಟ್ಟು ಹೋಗಂಗಾರ. ಹ್ಞೂ ನಾನು ಹೋಗಿ ಬರಲಾ? ಹ್ಞೂ ನೋಡಿ ನೇತ್ರ, ಹೋಗಿ ಬಾ ಅಂತಾಳೆ ನೇತ್ರ. ಹ್ಞೂ ಹೋಗಿ ಬಾ ಅಂತ ಹೊಡ್ದೆ. ಹೋಗಿ ಬರಲಾ? ನಾನು ತುಳಸಿ ಬಾಯಿಗೆ ಹಾಕೊಂಡು ಹೋಗ್ತನವ, ಎಂಥ ಚಂದ ಐತೆ ತುಳಸಿ. ಓಕೆ ಏ ಧೃತಿ, ಬಾಯ್. ಎಲ್ಲಿದೆ ಎಲ್ಲಿ? ಹ್ಞೂ ಬಾಯ್ ಮಾಡು. ಬಾಯಮ್ಮ. ಏನು ಚಾಲ್ಟು ನೀನು ಬಾಯ್ ಮಾಡಂಗಿಲ್ಲ. ಹ್ಞೂ ಬಾ ಧೃತಿ. ಹೋಯ್, ಇಲ್ಲಿ ನೋಡಿ, ಬಾಯ್ ಮಾಡು. ಬಾಯ್. ಹ್ಞೂ ಬಾಯ್. ಹೋಗ್ ನೋಡಿ ನಾನು. ಹ್ಞೂ ಹ್ಞೂ ಬಿಟ್ಟು ಬಿಡು, ಗಡ ಗಡ ಬಿಡು, ನಾನು ಬಿಟ್ಟ ಮೇಲೆ ಹೋಗ್ತೀನಿ. ಅಯ್ಯ, ನೀರು ಬಂದು, ನೀರು ಬಂದು. ವಾ ನೋಡ್ರಿ ಧೃತಿಮ್ಮ ಗಿಡಗಳಿಗೆ ನೀರು ಬಿಡ್ತಾ ಇದ್ದಾಳ. ಹಾಯ್ ನೋಡ್ರಿ, ಈ ಕಡೆ ನೋಡು. ಸೂಪರ್ ಸೂಪರ್ ಧೃತಿ, ಸೂಪರ್. ನೋಡ್ರಿ ಫ್ರೆಂಡ್ಸು, ಎಷ್ಟು ಚಂದ ಬಿಡ್ತಾಳ ಧೃತಿ ಗಿಡಕ್ಕೆ ನೀರು. ನನ್ನ ತುಳಸಿಗೆ ಸ್ವಲ್ಪ ನೀರು ಹಾಕಿ ಧೃತಿ, ತಿಂದುಬಿಡ್ತೀನಿ ಇನ್ನೇನು. ಹ್ಞೂ ಸೂಪರಮ್ಮ, ನೀರು ಬಿಡು. ಹೌದು, ಜಗ್ಗಿ ಲೈಕ್ಸ್ ಬರ್ತಾ ಬಿಡು ಧೃತಿ ನಿನಗೆ. ಬಾಯ್ ಬರಲಾ? ಇಲ್ಲಿ ನೋಡಿಲ್ಲಿ, ನಾನು ನೋಡಿ ಬಾಯ್ ಮಾಡಿಬಿಡು. ಬಾಯ್ ಬಾಯ್. ಓಕೆ.